ಕನ್ನಡ ಪ್ರಥಮ ಭಾಷೆ ಐದನೇ ತರಗತಿ ಪಠ್ಯಾಧಾರಿತ ಮೌಲ್ಯಾಂಕನ ಸಾಮಗ್ರಿ ಅಥವಾ ಎಲ್ ಬಿ ಎ. ಪದ್ಯಭಾಗ ಎರಡು, ಸ್ವಾತಂತ್ರ್ಯದ ಹಣತೆ ಪ್ರಶ್ನೆ ಮತ್ತು ಉತ್ತರಗಳು. ಮುಖ್ಯ ಪ್ರಶ್ನೆ ಒಂದು, ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. ಒಂದು, ದುಡಿಮೆ ಪದದ ಪರ್ಯಾಯ ಪದ ಡ್ಯಾಸ್. ಉತ್ತರ ಕೆಲಸ ಅಥವಾ ವೃತ್ತಿ. ದುಡಿಮೆ ಪದದ ಪರ್ಯಾಯ ಪದ ಕೆಲಸ ಅಥವಾ ವೃತ್ತಿ. ಎರಡು, ಮುಡಿ ಪದದ ಅರ್ಥ ಡ್ಯಾಸ್. ಉತ್ತರ ತಲೆ ಅಥವಾ ಶಿರ. ಮುಡಿ ಪದದ ಅರ್ಥ ತಲೆ. ಮೂರು, ಮುಕ್ತಿ ಪದದ ಪ್ರಾಸಪದ ಡ್ಯಾಸ್. ಉತ್ತರ ಯುಕ್ತಿ. ಮುಕ್ತಿ ಪದದ ಪ್ರಾಸಪದ ಯುಕ್ತಿ. ನಾಲ್ಕು, ಸ್ವಾತಂತ್ರ್ಯ ಇಲ್ಲದವರಿಗೆ ಕರೆಯುವ ಬಗೆ ಡ್ಯಾಸ್. ಉತ್ತರ ಪರತಂತ್ರ. ಸ್ವಾತಂತ್ರ್ಯ ಇಲ್ಲದವರಿಗೆ ಕರೆಯುವ ಬಗೆ ಪರತಂತ್ರ. ಮುಖ್ಯ ಪ್ರಶ್ನೆ ಎರಡು, ಒಂದು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಐದು, ನಿಮಗೆ ತಿಳಿದಿರುವ ಇಬ್ಬರು ಸ್ವತಂತ್ರ ಹೋರಾಟಗಾರರನ್ನು ಹೆಸರಿಸಿ. ಉತ್ತರ ಚಂದ್ರಶೇಖರ ಆಜಾದ್, ಮಹಾತ್ಮ ಗಾಂಧಿ. ಪ್ರಶ್ನೆ ಆರು, ಸ್ವಾತಂತ್ರ್ಯವನ್ನು ಗಳಿಸಿಕೊಳ್ಳಲು ನಾವು ಏನು ಮಾಡಬೇಕು? ಉತ್ತರ ಸ್ವಾತಂತ್ರ್ಯವನ್ನು ಗಳಿಸಿಕೊಳ್ಳಲು ನಾವು ಧೈರ್ಯವಾಗಿ ಹೋರಾಡಬೇಕು. ಪ್ರಶ್ನೆ ಏಳು, ಈ ಪದ್ಯದ ಆಶಯವೇನು? ಉತ್ತರ ನಮಗೆ ಸಿಕ್ಕಿರುವ ಸ್ವಾತಂತ್ರ್ಯವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗಬೇಕು. ಪ್ರಶ್ನೆ ಎಂಟು, ನಾವು ಯಾರಿಗೆ ಗೌರವವನ್ನು ಸಲ್ಲಿಸಬೇಕು? ಉತ್ತರ ದೇಶಕ್ಕಾಗಿ ಹೋರಾಡಿದ ಹುತಾತ್ಮರಿಗೆ ನಾವು ಗೌರವವನ್ನು ಸಲ್ಲಿಸಬೇಕು. ಮುಖ್ಯ ಪ್ರಶ್ನೆ ಮೂರು, ಎರಡು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಒಂಬತ್ತು, ಪದ್ಯದ ಮೊದಲನೇ ಮೂರು ಸಾಲುಗಳ ಅರ್ಥವೇನು? ಉತ್ತರ ಸ್ವಾತಂತ್ರ್ಯದ ದೀಪವು ಸದಾ ಉರಿಯುವಂತೆ ಮಾಡಲು ನಾವೆಲ್ಲರೂ ಹಣತೆಗೆ ಬಿಡುವಿಲ್ಲದೆ ದುಡಿಮೆ ಎಂಬ ಹೋರಾಟವೆಂಬ ಎಣ್ಣೆಯನ್ನು ಹಾಕುತ್ತಿರಬೇಕು. ಹೀಗಿದ್ದಾಗ ಮಾತ್ರ ನಾವು ನಮ್ಮ ತಾಯ್ನಾಡಿನ ಗೌರವ ಕಡಿಮೆ ಆಗದಂತೆ ಮಾಡಬಹುದು. ಪ್ರಶ್ನೆ ಹತ್ತು, ನಮಗೆ ಸಿಕ್ಕಿರುವ ಸ್ವಾತಂತ್ರ್ಯವನ್ನು ನಾವು ಹೇಗೆ ಕಾಪಾಡಿಕೊಳ್ಳಬೇಕು? ಉತ್ತರ ನಮಗೆ ಸಿಕ್ಕಿರುವ ಸ್ವಾತಂತ್ರ್ಯವನ್ನು ನಾವು ಧೀರತನದಿಂದ ಮುಳ್ಳಿನಿಂದ ಬಟ್ಟೆ ಬಿಡಿಸಿದಂತೆ, ಹುಲಿಯ ಬಾಯಿಂದ ಆಹಾರವನ್ನು ಕಸಿದಂತೆ ಕಾಪಾಡಿಕೊಳ್ಳಬೇಕು. ಮುಖ್ಯ ಪ್ರಶ್ನೆ ನಾಲ್ಕು, ಮೂರು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಹನ್ನೊಂದು, ಕವಿ ನಿಸಾರ್ ಅಹಮದ್ ರವರ ಕಿರು ಪರಿಚಯವನ್ನು ಬರೆಯಿರಿ. ಉತ್ತರ ಕವಿ ನಿಸಾರ್ ಅಹಮದ್ ರವರು ಐದು ಎರಡು ಹತ್ತೊಂಬತ್ತು ನೂರ ಮೂವತ್ತಾರರಲ್ಲಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿಯಲ್ಲಿ ಜನಿಸಿದರು. ತಂದೆ ಶೇಖ್ ಹೈದರ್, ತಾಯಿ ಹಮೀದಾ ಬೇಗಂ. ಭೂಗರ್ಭದಲ್ಲಿ ಪದವಿಯನ್ನು ಪಡೆದು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಅಧ್ಯಾಪಕರಾಗಿ ಸೇವೆಯನ್ನು ಪ್ರಾರಂಭಿಸಿದರು. ಇವರು ಮನಸ್ಸು ಗಾಂಧಿ ಬಜಾರ್, ನೆನೆದವರ ಮನದಲ್ಲಿ, ನಿತ್ಯೋತ್ಸವ, ಸುಮೂರ್ತ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಪಂಪ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ.
ಪ್ರಶ್ನೆ ಹನ್ನೆರಡು, ಸ್ವಾತಂತ್ರ್ಯದ ಹಣತೆ ಪದ್ಯದ ತಾತ್ಪರ್ಯವನ್ನು ನಿನ್ನ ಮಾತಿನಲ್ಲಿ ಬರೆ. ಉತ್ತರ, ಸ್ವಾತಂತ್ರ್ಯ ಎಂಬುದು ಯಾವಾಗಲೂ ಉರಿಯುತ್ತಿರಬೇಕಾದ ಹಣತೆಯಂತೆ ಅದನ್ನು ನಾವು ಜಾಗರೂಕತೆಯಿಂದ ಕಾಪಾಡಬೇಕು. ನಮ್ಮ ಸ್ವಾತಂತ್ರ್ಯವು ಸುಲಭವಾಗಿ ಬಂದದ್ದಲ್ಲ, ಅದು ಮುಳ್ಳುಗಳನ್ನು ದಾಟಿ ಹುಲಿಯ ಬಾಯಿಂದ ಮೇವನ್ನು ಕಿತ್ತುಕೊಂಡಂತೆ ಧೈರ್ಯದಿಂದ ಗಳಿಸಿದ ಫಲ. ಜನರು ದೇಶಭಕ್ತಿಗಾಗಿ ತಮ್ಮ ಪ್ರಾಣವನ್ನೇ ಅರ್ಪಿಸಿದರು. ಸ್ವಾತಂತ್ರ್ಯ ಬಂದ ಮೇಲೆ ವೈಯಕ್ತಿಕ ಲಾಭಕ್ಕಾಗಿ ಯಾವುದೇ ಗಳಿಕೆಯೂ ಬರಲಿಲ್ಲ. ಬೆವರಿನ ಹನಿಗಳು ಸುರಿದು ಮರವಾಗಿ ಮೊಳಕೆಯೊಡೆಯಬೇಕಾದ ನಾವು ನಮ್ಮ ಮನೆಯ ಭದ್ರತೆಗಾಗಿ ಶ್ರಮಿಸಿದ್ದೇವೆ. ನಮ್ಮ ಸಾಧನೆಯ ಹಾದಿಯಲ್ಲಿ ನಾವು ಯಾವಾಗಲೂ ಗಮನ ಇಡಬೇಕು. ನಮ್ಮ ಪ್ರಾಣವನ್ನೇ ಪಣವಾಗಿಟ್ಟು ಹೋರಾಡಿದವರಿಗೆ ನಾವು ನಮಸ್ಕರಿಸಬೇಕು ಮತ್ತು ನಮ್ಮ ಮಾತೃಭೂಮಿಯ ಮುಡಿಗೆ ಪ್ರತಿದಿನ ಹೂವುಗಳನ್ನು ಮತ್ತು ನಮನವನ್ನು ಅರ್ಪಿಸಬೇಕು ಎಂದು ಕವಿ ಹೇಳುತ್ತಾರೆ. ಸಂಕ್ಷಿಪ್ತವಾಗಿ ಈ ಕವಿತೆಯು ಸ್ವಾತಂತ್ರ್ಯದ ಮಹತ್ವ, ಅದರ ಗಳಿಕೆಗಾಗಿ ಆದ ತ್ಯಾಗ ಮತ್ತು ಅದನ್ನು ಉಳಿಸಿಕೊಳ್ಳುವ ನಮ್ಮ ಜವಾಬ್ದಾರಿಯನ್ನು ತಿಳಿಸುತ್ತದೆ. ಮುಖ್ಯ ಪ್ರಶ್ನೆ ನಾಲ್ಕು, ನಾಲ್ಕು ಅಂಕದ ಪ್ರಶ್ನೆಗಳು. ಪ್ರಶ್ನೆ ಹದಿಮೂರು, ನನ್ನ ದೇಶ ನನ್ನ ಹೆಮ್ಮೆ ವಿಷಯದ ಕುರಿತು ಮುಕ್ತವಾಗಿ ಮಾತನಾಡು. ನನ್ನ ದೇಶ ಭಾರತ ನನ್ನ ಹೆಮ್ಮೆ. ಇದು ಇತಿಹಾಸ, ಸಂಸ್ಕೃತಿ ಮತ್ತು ವಿವಿಧತೆಯಿಂದ ಸಮೃದ್ಧವಾಗಿದೆ. ನಮ್ಮ ದೇಶದಲ್ಲಿ ಅನೇಕ ಭಾಷೆಗಳು, ಧರ್ಮಗಳು ಮತ್ತು ಸಂಪ್ರದಾಯಗಳಿವೆ. ಆದರೆ ನಮ್ಮ ಏಕತೆ ಮಾತ್ರ ಬಲವಾಗಿದೆ. ದೇಶದ ಅಭಿವೃದ್ಧಿಗಾಗಿ ಶ್ರಮಿಸಿದ ಮಹಾನ್ ನಾಯಕರು ಮತ್ತು ಸೈನಿಕರು ನಮ್ಮ ಹೆಮ್ಮೆ. ಪ್ರತಿಯೊಬ್ಬ ಭಾರತೀಯರು ತಮ್ಮ ದೇಶವನ್ನು ಪ್ರೀತಿಸುತ್ತಾರೆ ಮತ್ತು ಅದರ ಬೆಳವಣಿಗೆಗೆ ಸಹಕರಿಸುತ್ತಾರೆ. ದೇಶದ ಉಜ್ವಲ ಭವಿಷ್ಯಕ್ಕಾಗಿ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ.